ಸುವರ್ಣ ಸಮಾರಂಭವು ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ನಮ್ಮ ಬ್ಯಾಂಕು ಕೆಳ ಮತ್ತು ಮಧ್ಯಮ ವರ್ಗದವರ ಏಳಿಗೆಗಾಗಿ ಶ್ರಮಿಸುತ್ತಿದ್ದು, ಆರ್ಥಿಕ ಬೆಳವಣಿಗೆ, ಸಾಮಾಜಿಕ ಸೇವೆಗಾಗಿ ತನ್ನನ್ನು ಸಮರ್ಪಿಸಿಕೊಂಡಿದೆ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನ ಸುವರ್ಣ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮನ್ನು ಹರಸಿ ಆಶೀರ್ವದಿಸಿದ ಕರ್ನಾಟಕದ ಗೌರವಾನ್ವಿತರಾದ ಘನತೆವೆತ್ತ ರಾಜ್ಯಪಾಲರಾದ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರಿಗೆ ನಾವು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ನಾನು ಈ ಬ್ಯಾಂಕಿನ 1997ಇಂದನೂ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆಗಿಂದನೂ ಬ್ಯಾಂಕು ಅತ್ಯುತ್ತಮವಾಗಿ ಪ್ರಗತಿಯತ್ತ ದಾಪುಗಾಲು ಹಾಕಿ 50ನೇ ವರ್ಷ ಮುಗಿಸಿದೆ. ನಮ್ಮಲ್ಲಿ ಅತ್ಯಂತ ಎಲ್ಲ ಉತ್ತಮವಾದ ಸಿಬ್ಬಂದಿಗಳು ಇದ್ದು ಬ್ಯಾಂಕಿನ ಕಾರ್ಯಕ್ಷಮತೆಗಳನ್ನು ಚೆನ್ನಾಗಿ ನಿರ್ವಹಿಸುತ್ತಿರುತ್ತಾರೆ. VIP ಕಸ್ಟಮರ್ಸ್ಗೆಲ್ಲ ಫೋನ್ ಮಾಡಿದ್ದೀವಿ, ಥ್ರೂ ಆ್ಯಡ್ಸ್ ಮುಖಾಂತರ, ಪೇಪರ್ ಆ್ಯಡ್ಸಲ್ಲಿ ಮೆಸೇಜ್ ಕಳಿಸಿದ್ದೀವಿ, ವೈಯಕ್ತಿಕವಾಗಿ ಕರೆದಿದ್ದೀವಿ, ಕರೆದುಬಿಟ್ಟು ಇದು ಮಾಡಿದ್ದೀವಿ ಸರ್. ಮುಖ್ಯವಾಗಿ ರಾಜ್ಯಪಾಲರು ಬಂದಿದ್ದರು, ಆಮೇಲೆ HK Patil ಸಾಹೇಬರು ಬಂದಿದ್ದರು, ಇನ್ನು ಗರುಡಾಚಾರ್, ಉದಯ್ ಗರುಡಾಚಾರ್ ಬಂದಿದ್ದರು. ಬ್ಯಾಂಕಿನ ಸಿಬ್ಬಂದಿಗಳೆಲ್ಲ ಹಾಜರಿದ್ದರು ಸರ್. ನಮ್ಮ ಬ್ಯಾಂಕಿನ ಆಡಳಿತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಸದಸ್ಯರು, ಬ್ಯಾಂಕಿಗೆ ನಮ್ಮ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಬ್ಯಾಂಕಿಗೆ ಈ ಸಮಾರಂಭಕ್ಕೆ ಬಂದಿರುವಂತಹ ಎಲ್ಲ ಅತಿ ಗಣ್ಯರು, ಬ್ಯಾಂಕಿನ ಸದಸ್ಯರು ಹಾಗೂ ಗ್ರಾಹಕರುಗಳಿಗೆ ನನ್ನ ಶುಭಾಶಯಗಳನ್ನು ತಿಳಿಸುತ್ತೇನೆ. ನಮ್ಮ ಬ್ಯಾಂಕಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಥಾವರ್ಚಂದ್ ಗೆಹ್ಲೋಟ್ರವರು ಹಾಜರಿದ್ದರು. ಹಾಗೂ ಅನುಪಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಬಂದಿರಲಿಲ್ಲ, ಬೇರೆ ಕಾರ್ಯಕ್ರಮದ ನಿಮಿತ್ತ. ಹಾಗೂ KN ರಾಜಣ್ಣನವರು ಸಹ ಅನುಪಸ್ಥಿತಿಯಲ್ಲಿ ಬೇರೆ ಕಾರ್ಯಕ್ರಮ ಇದ್ದುದರಿಂದ ಸದರಿಯವರು ಬಂದಿರಲಿಲ್ಲ. ಹಾಗೂ HK ಪಾಟೀಲ್ರವರು ಮಾನ್ಯ ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಮತ್ತು ಪ್ರವಾಸೋದ್ಯಮ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಆಗಮಿಸಿದ್ದು ಬ್ಯಾಂಕಿನ ಕೊಡುಗೆಯನ್ನು ವಿಶಾಲವಾಗಿ ತಿಳಿಸಿ ಎಲ್ಲ ಗ್ರಾಹಕರಿಗೂ ತಿಳಿಸಿದರು. LS Tejasvi ಸೂರ್ಯರವರು ಲೋಕಸಭಾ ಸದಸ್ಯರು, ಇವರು ಸಹ ಅನುಪಸ್ಥಿತಿಯಲ್ಲಿ ಅನ್ಯ ಕಾರ್ಯಗಳ ಮೇರೆಗೆ ಬಂದಿರುವುದಿಲ್ಲ.
ಮತ್ತು ಶ್ರೀ ಮಾನ್ಯ ಉದಯ ಬಿ ಗರುಡಾಚಾರ್ ಅವರು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದು, ಇವರು ಸಹ ಯಶಸ್ವಿಯಾಗಿ ಕಾರ್ಯಕ್ರಮ ಮುಗಿಯುವುದರಲ್ಲಿ ಅಧ್ಯಕ್ಷರಾದ ಡಾಕ್ಟರ್ ಕೆ.ಎಂ. ರಂಗರಾಮ ಶೆಟ್ಟಿ ಮತ್ತು ಉಪಾಧ್ಯಕ್ಷರಾದ ಡಿ.ಆರ್. ವಿಜಯಸಾರಥಿರವರು ಈ ಕಾರ್ಯಕ್ರಮವನ್ನು ಮತ್ತು ಬ್ಯಾಂಕಿನ ನಿರ್ದೇಶಕರು ಹಾಗೂ ಗ್ರಾಹಕರು, ಬ್ಯಾಂಕಿನ ಸದಸ್ಯರು, ಎಲ್ಲ ಅತಿ ಗಣ್ಯ ವ್ಯಕ್ತಿಗಳಿಗೂ ಮತ್ತು ನಮ್ಮ ಬ್ಯಾಂಕಿನ ಸಿಬ್ಬಂದಿ ವರ್ಗದವರಿಗೂ ನನ್ನ ಈ ಕಾರ್ಯಕ್ರಮಕ್ಕೆ ಹಾಜರಾಗಿರುವುದಕ್ಕೆ ನಾನು ಶುಭಾಶಯಗಳನ್ನು ತಿಳಿಸುತ್ತೇನೆ. ನಾನು ಈ ಬ್ಯಾಂಕ್ ಈ ಪ್ರಧಾನ ಕಚೇರಿಯ ವಿವಿಪುರಂ ಶಾಖೆಯ ಶಾಖಾ ವ್ಯವಸ್ಥಾಪಕರಾಗಿ ಕೆಲಸ ಮಾಡುತ್ತಿದ್ದೇನೆ.